ಅಗಾಧ ಪೌರಾಣಿಕತೆಯ ಗರ್ಭದಲ್ಲೊಂದು ನಿಗೂಢ ಕಥೆ. ಬ್ರಹ್ಮನ ಐದನೇ ತಲೆ ಯಾಕೆ ಶಿವನು ಕತ್ತರಿಸಿದ? ದೇವತೆಗಳ ನಡುವೆ ಏನೆಲ್ಲ ನಡೆಯಿತು? ತತ್ವ, ಅಹಂಕಾರ ಮತ್ತು ಧರ್ಮದ ಗಂಭೀರ ಸಂದೇಶಗಳನ್ನು ಒಳಗೊಂಡ ಈ ದಿವ್ಯ ಕಥೆಯನ್ನು ತಿಳಿದುಕೊಳ್ಳೋಣ. ಸುಸ್ವಾಗತ ಜ್ಞಾನ ಸಂಗಮ ಚಾನೆಲಿಗೆ. ಇಲ್ಲಿ ಪೌರಾಣಿಕ ಸತ್ಯಗಳು ನಿಮ್ಮ ಮುಂದೆ ಜೀವಂತವಾಗುತ್ತವೆ. ಓಂ ಶಿವನು ಏಕೆ ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸಿದನು? ಒಂದು ಪೌರಾಣಿಕ ತತ್ವಚಿಂತನೆ. ಹಿಂದೂ ಧರ್ಮದಲ್ಲಿ ಬ್ರಹ್ಮನು ಸೃಷ್ಟಿಕರ್ತ ನಾಗಿ ಗುರುತಿಸಲ್ಪಟ್ಟ ಮಹಾನ್ ದೇವತೆ. ಅವನು ಎಲ್ಲ ಜೀವಿಗಳ ಸೃಷ್ಟಿಯ ಕರ್ತೃ ಮತ್ತು ವೇದಗಳ ಪ್ರಚೋದಕ. ಅವನಿಗೆ ಐದು ತಲೆಗಳಿದ್ದವು. ಈ ತಲೆಗಳು ಜೀವ, ಜ್ಞಾನ, ಕಾಲ, ದಿಕ್ಕು ಮತ್ತು ಶ್ರುತಿ ಎಂಬ ಐದು ತತ್ವಗಳನ್ನು ಪ್ರತಿನಿಧಿಸುತ್ತವೆ. ಈ ಐದು ತಲೆಗಳಿಂದ ಅವನು ಬ್ರಹ್ಮಾಂಡದ ವಿವಿಧ ಭಾಗಗಳನ್ನು ರೂಪಿಸುತ್ತಿದ್ದನು. ಆದರೆ ಕಾಲಕ್ರಮೇಣ ಅವನೊಳಗೆ ಒಂದು ಅಪರಿಮಿತ ಅಹಂಕಾರ ಉಂಟಾಯಿತು. ನಾನು ಸೃಷ್ಟಿಯ ಮೂಲ, ನಾನು ಶ್ರೇಷ್ಠ, ಬಾಕಿ ಎಲ್ಲವೂ ನನ್ನ ಪಾಡಿ ಎಂಬ ಮನೋಭಾವನೆ. ಬ್ರಹ್ಮನ ಈ ಅಹಂಕಾರವು ಗಂಭೀರವಾಗಿ ದೈವಿಕ ಸತ್ಯಕ್ಕೆ ವಿರುದ್ಧವಾಗಿತ್ತು. ವಿಷ್ಣು ಮತ್ತು ಶಿವನಂತಹ ದೇವರುಗಳನ್ನೂ ಸಹ ಅವನು ತನ್ನಿಗಿಂತ ಕಡಿಮೆ ಎಂದು ತಿರಸ್ಕರಿಸುತ್ತಿದ್ದನು. ಅನೇಕ ಪೌರಾಣಿಕ ಉಲ್ಲೇಖಗಳಲ್ಲಿ ಬರುತ್ತದೆ, ಬ್ರಹ್ಮನು ತನ್ನ ಐದನೇ ತಲೆಯಿಂದ ಸುಳ್ಳು ಪ್ರಚಾರ ನಡೆಸುತ್ತಿದ್ದನು, ತನ್ನ ಶಿಷ್ಯರನ್ನು ತಪ್ಪು ದಿಕ್ಕಿಗೆ ಒಯ್ಯುತ್ತಿದ್ದನು. ಈ ಅಹಂಕಾರದ ಉತ್ತೇಜನೆಯಿಂದ ಬ್ರಹ್ಮನು ತನ್ನದೇ ಆದ ನಿಯಮಗಳನ್ನು ರೂಪಿಸಿ ತನ್ನನ್ನು ಪರಮಾತ್ಮನಂತೆ ಸ್ಥಾಪಿಸಲು ಮುಂದಾದನು. ಈ ಘಟನೆಯನ್ನು ಗಮನಿಸಿದ ಮಹಾದೇವ ಶಿವನು ಬ್ರಹ್ಮನ ಈ ಅಹಂಕಾರಕ್ಕೆ ಕಟ್ಟೆ ಹಾಕಬೇಕೆಂದು ನಿರ್ಧರಿಸಿದನು. ಶಿವನು ತನ್ನ ತ್ರಿಶೂಲವನ್ನು ಕೈಗೆತ್ತಿಕೊಂಡು ಬ್ರಹ್ಮನ ಐದನೇ ತಲೆಯ ಮೇಲೆ ಪರಿಣಾಮಕಾರಿಯಾಗಿ ಹೋರಾಡಿದನು. ಶಿವನು ತಾನು ದೇವರು, ಆದರೆ ಧರ್ಮಪಥದ ಶಕ್ತಿಯಾಗಿ ಅಹಂಕಾರ ವಿರೋಧಿ ಆಗಿರುವ ಕಾರಣ ಅವನು ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸಿದನು. ಈ ತಲೆಯು ಅಹಂಕಾರದ ಸಂಕೇತ. ಅದು ಮನುಷ್ಯ ಅಥವಾ ದೇವರಲ್ಲಿ ಇದ್ದರೂ ಸಹ ಸಹನೀಯವಲ್ಲ. ತಲೆಯನ್ನು ಕತ್ತರಿಸುವ ಕ್ರಿಯೆಯು ದೈವಿಕ ನ್ಯಾಯದ ಪ್ರತೀಕ, ಅಹಂಕಾರದ ಅಂತ್ಯದ ಘೋಷಣೆ. ಈ ದೈವಿಕ ಶಿಕ್ಷೆಯ ಪರಿಣಾಮವಾಗಿ ಶಿವನು ಬ್ರಹ್ಮಹತ್ಯೆಯ ಪಾಪಕ್ಕೆ ಒಳಗಾಗಿದ್ದನೆಂದು ಪರಿಗಣಿಸಲಾಯಿತು. ಯಾಕೆಂದರೆ ಬ್ರಹ್ಮನು ದೇವತೆ, ಅವನ ಶರೀರವನ್ನು ಹಾನಿಗೊಳಿಸುವುದನ್ನು ಬ್ರಹ್ಮಹತ್ಯೆಯೆಂದು ಪರಿಗಣಿಸಲಾಯಿತು. ಈ ಪಾಪದಿಂದ ವಿಮುಕ್ತನಾಗಲು ಶಿವನು ಭಿಕ್ಷಾಟನೆ ಮಾಡಲು ಆರಂಭಿಸಿದನು. ಇವನು ಭಿಕ್ಷಾಟನ ಮೂರ್ತಿ ಎಂಬ ರೂಪದಲ್ಲಿ ಅಲಂಕೃತನಾದನು. ಬೆಟ್ಟದ ತುದಿಗಳಿಂದ ನಗರಗಳವರೆಗೆ, ದೇವತೆಗಳಿಂದ ಮಾನವರೆಗಿನ ಮನೆಗಳವರೆಗೆ ಅವನು ಭಿಕ್ಷೆ ಬೇಡುತ್ತಿದ್ದನು. ಇವನು ಕಾಶಿಗೆ, ವಾರಾಣಸಿ ಹೋದಾಗ ಅಲ್ಲಿ ಅನ್ನಪೂರ್ಣೇಶ್ವರಿ ದೇವಿಯ ದರ್ಶನವನ್ನು ಪಡೆದುಕೊಂಡನು. ದೇವಿಯು ಶಿವನಿಗೆ ಅನ್ನವನ್ನು ನೀಡಿದಳು. ಇದು ಜ್ಞಾನವನ್ನು ಸೂಚಿಸುವುದು. ಅನ್ನವೇ ಪರಬ್ರಹ್ಮ, ಅನ್ನವೇ ತೃಪ್ತಿ. ಈ ಸಂದರ್ಭದಲ್ಲಿ ಶಿವನು ತನ್ನ ದೋಷದಿಂದ ಮುಕ್ತನಾದನು. ಇಲ್ಲಿನ ಐದನೇ ತಲೆ ಕೇವಲ ಶರೀರದ ಭಾಗವಲ್ಲ, ಅದು ಮನುಷ್ಯನ ಮನಸ್ಸಿನ ಆಂತರಿಕ ದೋಷಗಳ ಸಂಕೇತವಾಗಿದೆ. ಜ್ಞಾನವಿರುವವನಲ್ಲಿಯೂ ಅಹಂಕಾರ ಬೆಳೆದು ಅದರಿಂದ ಅಧೋಗತಿಗೆ ಹೋಗುವ ಸಾಧ್ಯತೆ ಇದೆ. ಇದು ನಮಗೆ ದಿನನಿತ್ಯ ಜೀವನದಲ್ಲಿಯೂ ಅನ್ವಯವಾಗುತ್ತದೆ. ಅವರು ದೇವತೆಗಳಾದರೂ ತಪ್ಪು ಮಾಡುತ್ತಾರೆ ಎಂಬುದು ಇಲ್ಲಿ ಸತ್ಯವಾಗಿ ಹೊರಬರುತ್ತದೆ. ಆದರೆ ಶಿವನು ತೋರಿಸಿದ ಮಾರ್ಗ, ತತ್ವ, ಧರ್ಮ, ಸತ್ಯ ಮತ್ತು ಶಿಷ್ಟತೆಯೊಂದಿಗಿನ ನಿಷ್ಠೆ ಇವುವೇ ನಿಜವಾದ ಜೀವನದ ಧ್ಯೇಯ.
ಶಿವನು ತಾನು ಶಕ್ತಿ, ಆದರೂ ಸಹಜವಾಗಿ ತಾನು ಕ್ರಮವಿರೋಧಿಯಾಗದೆ ಧರ್ಮವನ್ನು ಕಾಪಾಡಿದನು. ಈ ಪಾಠದಿಂದ ನಮ್ಮದು ಸತ್ಯ ಮತ್ತು ಶಿಷ್ಟತೆಯ ಬದುಕಾಗಬೇಕೆಂಬ ಸಂದೇಶ ಸ್ಪಷ್ಟವಾಗುತ್ತದೆ. ಇನ್ನೂ ಒಂದು ತಾತ್ವಿಕ ಅಂಶವೆಂದರೆ ಶಿವನು ಕೇವಲ ಶಿಕ್ಷಕನಾಗಿಲ್ಲ, ಅವನು ಪ್ರಾಯಶ್ಚಿತ್ತದ ಮಾದರಿಯೂ ಹೌದು. ತಪ್ಪು ಮಾಡಿದವನಿಗೆ ಪ್ರಾಯಶ್ಚಿತ್ತ ಮಾಡುವ ಹಕ್ಕು ಮತ್ತು ಶಕ್ತಿ ಇದೆ ಎಂಬುದನ್ನು ಶಿವನು ತೋರಿಸಿದನು. ಅವನು ತನ್ನ ದೋಷವನ್ನು ಒಪ್ಪಿಕೊಂಡು ಅದರ ಫಲವನ್ನು ಅನುಭವಿಸಿ ತಾನು ಶುದ್ಧನಾದನು. ಅಂತಿಮವಾಗಿ ಬ್ರಹ್ಮನ ಐದನೇ ತಲೆಯ ಕಥೆ ನಮಗೆ ತಿಳಿಸುತ್ತಿರುವುದು, ಜ್ಞಾನವಿದ್ದರೂ ಅಹಂಕಾರ ತಪ್ಪಲ್ಲ, ಶಕ್ತಿಯೊಂದಿಗೆ ನೈತಿಕತೆಯೂ ಅಗತ್ಯ. ಧರ್ಮದ ಮಾರ್ಗ ಸತ್ಯ, ಶಾಂತಿ ಮತ್ತು ವಿನಮ್ರತೆಯೇ. ಈ ಪಾಠವನ್ನು ನಾವು ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ನೆನೆಸಿಕೊಳ್ಳಬೇಕು. ಶಿವನು ನಿಜವಾದ ಶಿಷ್ಟತೆಯ ರಕ್ಷಕ, ಅವನು ಅಹಂಕಾರವನ್ನು ಕಡಿದು ಧರ್ಮದ ಕೀರ್ತಿಯನ್ನೆತ್ತಿದನು. ಈ ಕಥೆಯಲ್ಲಿದೆ ಘನಾರ್ಥ, ಅಹಂಕಾರದ ಅಂತ್ಯ ಮತ್ತು ಧರ್ಮದ ಪ್ರಭಾವ. ಶಿವನು ಕೇವಲ ವಿನಾಶಕರನಲ್ಲ, ಧರ್ಮದ ಸ್ಥಾಪಕರೂ ಹೌದು. ಬ್ರಹ್ಮನ ಐದನೇ ತಲೆ ಕತ್ತರಿಸಿದ ಈ ಪೌರಾಣಿಕ ಘಟನೆಯು ನಮಗೆ ನೆನಪಿಸುವುದು, ಅಹಂಕಾರ ಎಷ್ಟೇ ಎತ್ತರದಲ್ಲಿದ್ದರೂ ಸತ್ಯದ ಎದುರಿನಲ್ಲಿ ತಲೆಬಾಗಲೇಬೇಕು. ಈ ರೀತಿ ಇನ್ನಷ್ಟು ಪೌರಾಣಿಕ ಸತ್ಯಗಳು ಮತ್ತು ಆಧ್ಯಾತ್ಮಿಕ ಚಿಂತನಗಳನ್ನು ತಿಳಿದುಕೊಳ್ಳಲು ಜ್ಞಾನಸಂಗಮ ಚಾನೆಲಿಗೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಜೊತೆ ಜ್ಞಾನಯಾನ ಮುಂದುವರೆಯಲಿ, ಧರ್ಮದ ದಾರಿಯಲ್ಲಿ ಬೆಳಕಿನತ್ತ ಹೆಜ್ಜೆ ಹಾಕೋಣ. ನಮಸ್ಕಾರ ನಮಸ್ಕಾರ.